ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಆಸೆ ಸೀರಿಯಲ್ ನಾಳೆ ಸಂಚಿಕೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ರೋಹಿಣಿ ಹಾಗೂ ಪೂಜೆ ಇಬ್ರು ಹೊರಗಡೆ ಮಾತಾಡ್ಕೊಂಡು ಕುಂತಿರ್ತಾರೆ. ಹಾಗೆ ಅಲ್ಲಿ ಮೇಕೆ ಮಂಜಣ್ಣವ್ರು ಬರ್ತಾರೆ. ಮೇಕೆ ಮಂಜಣ್ಣ ನೋಡಿ ಇಬ್ರು ಶಾಕ್ ಆಗ್ಬಿಡ್ತಾರೆ ಅಂತ ಹೇಳ್ಬೇಕು. ಆಮೇಲೆ
ಯೋ, ನೀನ್ ಯಾಕಯ್ಯ ಬಂದಿದ್ಯಾ ಇಲ್ಲಿಗೆ? ಅಲ್ಲ, ಒಳಗಡೆ ಯಾರಿದ್ದಾರೆ ಅಂತ ಗೊತ್ತಾ? ಮೀನಾ ಇದ್ದಾಳೆ. ಅಕಸ್ಮಾತ್ ಏನಾದ್ರು ನಿನ್ನ ನೋಡ್ಬಿಟ್ರೆ ಮುಗ್ದೇ ಹೋಯ್ತು, ನೀನ್ ಮಲೇಷ್ಯಾಲೆಲ್ಲ ಇರೋದು ಅಂತ ಗೊತ್ತಾಗ್ಬಿಡುತ್ತೆ. ನೀ ಯಾಕೆ ಬರಕ್ ಹೋದೆ ಇಲ್ಲಿಗೆ? ನಾನು ಹೇಳಿದೆ ಅಲ್ವಾ ಈಗೆಲ್ಲ ಬರಬೇಡ ಅಂತ, ಬಾ ಹೊರಗಡೆ ಮೊದ್ಲು ಅಂತ ಹೋಗಿ ಲಾಕ್ ಹಾಕೊಂಡು ಹಾಗೆ ಮೇಕೆ ಮಂಜಣ್ಣನ ಹೊರಗಡೆ ಕರ್ಕೊಂಡು ಹೋಗ್ತಾಳೆ ಪೂಜಾ. ಆಗ ಏನಮ್ಮ ಆಯ್ತು ನಿನ್ಗೋಸ್ಕರ ಅಂತ ನೋಡಿಲಿ ಹೊಸ ಮೇಕೆ ಬಂದಿತ್ತು, ಅದನ್ನ ಚೆನ್ನಾಗಿ ಬಲ್ತಿರೋದ್ನ ತಗೊಂಡ್ ಬಂದಿದ್ನಿ, ತಗೊಳಮ್ಮ ಅಂತ ಹೇಳ್ತಾರೆ. ಅಯ್ಯೋ, ನಿನ್ ಮೇಕೆ ಮನೆ ಹಾಳಾಗ ಅಲ್ಲ, ನೀನ್ ಬಂದಿರೋದೇನಾದ್ರೂ ಆ ಮೀನಾ ನೋಡ್ಬಿಟ್ರೆ ನನ್ ಕತೆ ಹಾಗೆ ಆ ರೋಹಿಣಿ ಕತೆ ಮುಗ್ದೆ ಹೋಗುತ್ತೆ, ನಾವು ಮಾಡಿರೋ ನಾಟಕ ಎಲ್ಲ ಎಲ್ಲ ಬಯಲಾಗ್ಬಿಡುತ್ತೆ ಅಂತ ಇಲ್ಲಿ ಪೂಜಾ ಹೇಳ್ತಾಳೆ. ಏನಮ್ಮ ನಾಟಕ, ಓ ಆಕ್ಟಿಂಗ್ ಬಗ್ಗೆ ಹೇಳ್ತಿದ್ಯಾ, ಹಾಗೆಲ್ಲ ಏನೂ ಆಗಲ್ಲ, ಸುಮ್ನೆ ಇರು, ನಾನು ಇದೀನಲ್ಲ ಅಂತ ಮೇಕೆ ಮಂಜಣ್ಣ ಹೇಳ್ತಾರೆ. ಅದೇನೋ ಫಿಲಮ್ ಅಲ್ಲಿ ಬರುತ್ತೆ ಹಾಗೆ ನಂದು ಇಂಟರ್ವ್ಯೂ ತಗೋತಾರೆ ಅಂತೆಲ್ಲ ಹೇಳ್ತಿದ್ರಲ್ಲಮ್ಮ, ಆದ್ರೆ ಯಾರು ಕೂಡ ಫಿಲಮ್ ಅಲ್ಲಿ ನನ್ನ ತೋರ್ಸ್ಲೇ ಇಲ್ಲ, ಇಂಟರ್ವ್ಯೂನು ತಗೊಂಡಿಲ್ಲ ಅಂತ ಇಲ್ಲಿ ಮೇಕೆ ಮಂಜಣ್ಣ ಹೇಳಿದಾಗ, ಯೋ ಅದೆಲ್ಲ ಆಮೇಲೆ ಬರುತ್ತೆ ಕಣಯ್ಯ, ಇನ್ನು ಫಿಲಮೇ ರಿಲೀಸ್ ಆಗಿಲ್ಲ, ಯಾಕೆ ಈ ತರ ಆಡ್ತಿದ್ಯಾ, ಸುಮ್ನೆ ಹೋಗು ಅಂತ ರೋಹಿಣಿ ಫ್ರೆಂಡ್ ಪೂಜಾ ಹೇಳ್ತಾಳೆ. ಅಲ್ಲಮ್ಮ, ಅಷ್ಟು ದೂರದಿಂದ ಬಿಸಿಲಲ್ಲಿ ಬಂದಿದ್ದೀನಿ, ನಿನಗೋಸ್ಕರ ಮೇಕೆ ಬೇರೆ ತಂದಿದ್ದೀನಿ, ನೀನ್ ನೋಡಿದ್ರೆ ಈ ತರ ಮಾತಾಡ್ತಿದ್ಯಲ್ಲ, ಒಂದೇ ಒಂದು ಜ್ಯೂಸ್ ಕೊಟ್ಬಿಟ್ಟು ಕಳಿಸ್ಬಾರ್ದಾ, ಒಳಗಡೆ ಕೂರ್ಸಿ ಅಂತ ಮೇಕೆ ಮಂಜಣ್ಣ ಹೇಳಿದಾಗ, ನಾನೇನಾದ್ರು ಜ್ಯೂಸ್ ಕೊಡ್ತಾ ಕೂತ್ಕೊಂಡ್ರೆ ನನ್ ಕತೆ ಮುಗ್ದೋಗ್ಬಿಡುತ್ತೆ, ಜ್ಯೂಸು ಇಲ್ಲ ಏನು ಇಲ್ಲ, ಆಮೇಲೆ ಬೇಕಾದ್ರೆ ಕೊಡ್ತೀನಿ, ಮೊದ್ಲು ಹೋಗಯ್ಯ ನೀನು, ಇನ್ನೊಂದ್ಸಲಿ ಹೇಳ್ದ ಕೇಳ್ದೆ ಈ ತರ ಮನೆ ಹತ್ರ ಎಲ್ಲ ಬರ್ಬೇಡ ಅಂತ ಪೂಜಾ ಬೈತಾ ಇರ್ತಾಳೆ. ಅಷ್ಟ್ರಲ್ಲಿ ಮೀನಾ, ಇದೇನಿದು ಈ ಧ್ವನಿ ಎಲ್ಲೋ ಕೇಳಿರೋ ತರ ಇದೆಯಲ್ಲ, ರೋಹಿಣಿ ಅವ್ರ ಮಾವ ಮಲೇಷ್ಯಾದಿಂದ ಬಂದಿದ್ರಲ್ಲ ದಿನೇಶು, ಅವ್ರ ಧ್ವನಿ ತರ ಇದೆಯಲ್ಲ ಅಂತ ಮೀನಾ ಹೊರಗಡೆ ಬರ್ತಾಳೆ ನೋಡೋಣ ಅಂತ. ಅಲ್ಲಮ್ಮ ನನ್ ಮಾತ್ ಕೇಳು ಅಂತ ಮೇಕೆ ಮಂಜಣ್ಣ ಹೇಳಿದಾಗ, ನೀನ್ ಹೀಗೆ ಮಾತಾಡ್ತಿದ್ರೆ ಇನ್ನೊಂದ್ಸಲಿ ನಿನ್ಗೆ ನಾಟಕ ಮಾಡಕ್ಕೆ ಆಕ್ಟಿಂಗ್ ಮಾಡಕ್ಕೆ ಚಾನ್ಸ್ ಸಿಗಲ್ಲ, ನನ್ ಕೊಡ್ಸೋದು ಇಲ್ಲ, ಹೋಗ್ತೀಯೋ ಇಲ್ವೋ ಈಗ ಅಂತ ಪೂಜಾ ಹೇಳಿದಾಗ, ಸರಿ ಸರಿ ಆಯ್ತು ಹೋಗ್ತೀನಿ ಅಂತ ಮೇಕೆ ಮಂಜಣ್ಣ ಇಲ್ಲಿ ಮಟನ್ ಕೊಟ್ಟು ಹೋಗ್ತಾರೆ. ಹಾಗೆ ಇಲ್ಲಿ ಮೀನಾ ಹೊರಗಡೆ ಬಂದಿದ ತಕ್ಷಣ, ಅಲ್ಲ ಅವ್ರು ಯಾರು, ಅವ್ರ ಧ್ವನಿನ ನನ್ ಕೇಳ್ದಾಗಿದೆ, ರೋಹಿಣಿ ಮಾವ ಅಲ್ವಾ ಅವರು ಅಂತ ಇಲ್ಲಿ ಮೀನಾ ಹೇಳಿದ ತಕ್ಷಣ, ಅಯ್ಯಯ್ಯೋ ನೋಡ್ಬಿಟ್ಲಾ ಇವಳು ಅಂತ ಶಾಕಿಂದ ಪೂಜಾ, ಅಯ್ಯೋ ಅಲ್ಲ ಅಲ್ಲ ನಿಮ್ಗೋಸ್ಕರ ಅಂತ ನೋಡಿ ಇಲ್ಲಿ ಮಟನ್ ತರಿಸಿದ್ದೆ, ತುಂಬಾ ಚೆನ್ನಾಗಿರುತ್ತೆ ನಮ್ ಏರಿಯಾದಲ್ಲಿ ಮಟನ್, ಅದಕ್ಕೋಸ್ಕರ ಅಂತ ತರಿಸಿದ್ದೆ, ಆದ್ರೆ ಅವರೇ ತಂದು ಕೊಟ್ಬಿಟ್ಟು ಹೋಗಿದ್ದಾರೆ, ಬೇರೆ ಯಾರು ಅಲ್ಲ ನಮ್ ಏರಿಯಾದವರು ಅಂತ ಇಲ್ಲಿ ರೋಹಿಣಿ ಫ್ರೆಂಡ್ ಪೂಜಾ ಹೇಳಿದಾಗ, ಇಲ್ಲ ಆ ಧ್ವನಿ ನಾನು ಕೇಳಿದೀನಿ, ನೋಡ್ಕೊಂಡ್ ಬರ್ತೀನಿ ರೀ ಅಂತ ಮೀನಾ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ತಡೆದು, ಅಯ್ಯೋ ನಮ್ ಏರಿಯಾದವ್ರು ನಿಮ್ಗೆ ಹೇಗ್ ಗೊತ್ತಿರುತ್ತೆ, ಅವರೆಲ್ಲ ಹೊಸ ಮುಖ, ನನ್ಗೆ ಪರಿಚಯ ಇಲ್ಲ, ಬನ್ನಿ ಹೋಗೋಣ ಅಂತ ಮೀನಾನ ಕರ್ಕೊಂಡ್ ಹೋಗ್ತಾರೆ. ಇದನ್ನೆಲ್ಲ ಯಾಕೆ ತರಕ್ ಹೋದ್ರಿ ಅಂತ ಮೀನಾ ಹೇಳಿದಾಗ, ನೀವು ಬರ್ತೀರಾ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಇದನ್ನ ಮಾಡೋಣ ಅಡ್ಗೆನ ಅಂತ ತರಿಸ್ದೆ ಅಷ್ಟೇ, ಬನ್ನಿ ಈಗ ಅಡ್ಗೆ ಮಾಡ್ತೀನಿ ಅಂತ ಪೂಜಾ ಹೇಳಿದಾಗ, ಅಯ್ಯಯ್ಯೋ ಇಲ್ಲ ನಂಗೆ ಟೈಮ್ ಆಗ್ತಿದೆ, ಮನೇಲಿ ನೆಂಟರು ಬಂದಿದ್ದಾರೆ ಅಂತ ಹೇಳಿದ್ನಲ್ಲ ಹೋಗ್ಬೇಕು, ಹಾಗೆ ನೀವು ಹೇಗೋ ಹೂ ಕಟ್ಟೋದನ್ನ ಸ್ವಲ್ಪ ಕಲ್ತ್ಕೊಂಡಿದ್ದೀರಾ, ಹಾಗೆ ಪ್ರಾಕ್ಟೀಸ್ ಮಾಡ್ತೀರಿ, ನಾನು ಇನ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಅಯ್ಯಯ್ಯೋ ಇವಳು ಬೇರೆ ಹೋಗ್ತೀನಿ ಅಂತಿದ್ದಾಳಲ್ಲ, ಮೇಕೆ ಮಂಜಣ್ಣ ಏನಾದ್ರು ಸಿಗಾಕೊಂಡ್ಬಿಟ್ರೆ ಏನಪ್ಪ ಮಾಡೋದು ಅಂತ ಇಲ್ಲ ಮೇಡ, ನಿಮ್ಗೋಸ್ಕರ ಅಂತಾನೆ ಜಾಸ್ತಿ ಇದನ್ನ ತರಿಸಿರೋದು ನಾನು, ಬನ್ನಿ ನೀವು ಊಟ ಮಾಡ್ಕೊಂಡೇ ಹೋಗ್ಬೇಕು, ಬನ್ನಿ ಅಡ್ಗೆ ಮಾಡ್ತೀನಿ ಅಂತ ಇಲ್ಲಿ ಪೂಜಾ ಕರ್ಕೊಂಡು ಹೋಗ್ತಾಳೆ. ಸರಿ ಆಯ್ತು, ನಾನೇ ಮಾಡ್ತೀನಿ ಕೊಡಿ ಅಂತ ಮೀನಾ ಅಡ್ಗೆ ಮಾಡಕ್ ಹೋಗ್ತಾಳೆ. ಕ್ರಿಶ್ಗೆ ರೋಹಿಣಿ ತನ್ನ ಅತ್ತೆ ಅಲ್ಲ ತಾಯಿ ಅಂತ ಸತ್ಯ ಗೊತ್ತಾಗಿರುತ್ತೆ. ಅಮ್ಮ ಯಾಕಮ್ಮ ಇಷ್ಟ ದಿನ ನನ್ಗೆ ಈ ಸತ್ಯ ಹೇಳಿರ್ಲಿಲ್ಲ, ನಿಜವಾಗ್ಲೂ ಎಷ್ಟು ಬೇಜಾರಾಯ್ತು ಗೊತ್ತಾ, ನಿನ್ನನ್ನ ಇಷ್ಟು ದಿನ ನಾನು ಅತ್ತೆ ಅತ್ತೆ ಅಂತ ಹೇಳ್ತಿದ್ದೆ, ಯಾಕೆ ನೀನ್ ನಂಗೆ ಸತ್ಯ ಹೇಳಿಲ್ಲ, ನನ್ ಚಿಕ್ಕ ವಯಸ್ಸಲ್ಲಿ ಏನಾದ್ರು ತಪ್ಪು ಮಾಡಿದ್ನಾ, ಅದಕ್ಕೆ ನನ್ ಮೇಲೆ ಕೋಪ ಮಾಡ್ಕೊಂಡು ಅಮ್ಮ ಅಂತ ಹೇಳಿಲ್ವಾ ನೀನು ಅಂತ ಕ್ರಿಶ್ ಹೇಳ್ದಾಗ, ಇಲ್ಲ ಕಣೋ ಪುಟ, ಹಾಗೆಲ್ಲ ಏನೂ ಇಲ್ಲ, ನೀನೇನು ತಪ್ಪು ಮಾಡಿಲ್ಲ, ಇದೆಲ್ಲ ಆಗಿರೋದು ದೊಡ್ಡವ್ರು ಮಾಡಿರೋ ತಪ್ಪಿಂದ ಅಂತ ರೋಹಿಣಿ ಅವ್ರ ತಾಯಿ ಮುಖ ನೋಡ್ಕೊಂಡು ಹೇಳ್ತಾರೆ. ಅಮ್ಮ ನಿಜವಾಗ್ಲೂ ಇನ್ ಮುಂದೆ ನಾನು ಎಲ್ಲರ ಹತ್ರನೂ ನನಗೂ ಅಮ್ಮ ಇದ್ದಾರೆ ಅಂತ ಹೇಳ್ಕೊತೀನಿ, ನನ್ಗೆ ಅಮ್ಮನೂ ಇರ್ಲಿಲ್ಲ ಇಷ್ಟು ದಿನ, ಅಪ್ಪನೂ ಇರ್ಲಿಲ್ಲ. ನಾನು ಸ್ಕೂಲ್ಗೆ ಹೋದಾಗೆಲ್ಲ ನನ್ನ ಫ್ರೆಂಡ್ ಇದಾನಲ್ಲ ಶ್ರೀನಿವಾಸು, ಅವನು ಬೇಕು ಬೇಕು ಅಂತ ನನ್ನ ಬುಕ್ಸ್ನೆಲ್ಲ ತೆಗೆದು ಬಿಸಾಕಿ ಹರ್ದಾಕಿ ನನ್ಗೆ ಯಾರೂ ಇಲ್ಲ ಅಂತ ಬೈತಾ ಇದ್ರು ಗೊತ್ತಾ, ಏನೇನೋ ಮಾತಾಡಿ ತಮಾಷೆ ಮಾಡ್ತಾ ಇದ್ರು. ಆದ್ರೆ ಈಗ ನನ್ನ ತಾಯಿ ಇದ್ದಾರೆ ಅಂತ ನಾನು ಹೇಳ್ಕೊತೀನಿ, ನನ್ನ ತಂದೆ ತಾಯಿ ಇಲ್ಲ ಅಂತ ಎಲ್ರು ಕೂಡ ಸ್ಕೂಲಲ್ಲಿ ನಗ್ತಾ ಇದ್ರು ಗೊತ್ತಾ ಅಮ್ಮ, ನಂಗೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ ಅಂತ ಎಲ್ಲರೂ ಸ್ಕೂಲಲ್ಲಿ ಮಕ್ಳನ್ನ ಬಂದು ಅವರ ಅಪ್ಪ ಅಮ್ಮ ಕರ್ಕೊಂಡು ಹೋಗ್ತಿದ್ರು. ಆದ್ರೆ ನನ್ಗೆ ಯಾರು ಬರ್ತಾ ಇರ್ಲಿಲ್ಲ, ಅಜ್ಜಿನ ಬಿಟ್ರೆ ಗೊತ್ತಾ, ನಿಮ್ಮ ಅಮ್ಮನ ಕರ್ಕೊಂಡ್ ಬಾ ಅಂತ ಎಲ್ಲರೂ ರೇಗಿಸ್ತಾ ಇದ್ರು ಗೊತ್ತಾ. ಈಗ ನಾನು ಹೋಗಿ ಎಲ್ಲರ ಹತ್ರನೂ ನೀನೇ ನಮ್ಮಮ್ಮ ಅಂತ ಹೇಳ್ಕೊತೀನಿ, ಅಮ್ಮ ನನ್ ಸ್ಕೂಲ್ ಹತ್ರ ಬಂದು ನೀನು ಎಲ್ಲರ ಹತ್ರನೂ ನೀನೇ ನನ್ನಮ್ಮ ಅಂತ ಹೇಳಮ್ಮ, ಯಾರು ಕೂಡ ನಗಲ್ಲ ನನ್ನ ನೋಡಿ ಅಂತ ಕ್ರಿಶ್ ಹೇಳ್ದಾಗ, ಪಾಪ ಕಣೆ ಇವನ್ ಪ್ರತಿ ಸಲಿನೂ ಬಂದು ಮನೇಲಿ ಇದೇ ತರಾನೇ ಹೇಳ್ತಿದ್ದ, ಎಲ್ಲರೂ ನನ್ನ ನೋಡಿ ನಗ್ತಾರೆ ಅಂತ ತುಂಬಾನೇ ಬೇಜಾರಾಗುತ್ತೆ. ಈಗ ನಂಗೆ ಸಮಾಧಾನ ಆಯ್ತು, ಇಬ್ರು ಕೂಡ ಖುಷಿಯಾಗಿ ಮಾತಾಡ್ತಿದ್ದೀರಾ, ತಾಯಿ ಮಗ ಒಂದಾಗಿದ್ದೀರಾ ಅಂತ ಇಲ್ಲಿ ರೋಹಿಣಿ ತಾಯಿ ಹೇಳ್ತಾರೆ. ಇಲ್ಲ ಪುಟ್ಟ, ನಾನು ಈಗಲೇ ಬಂದು ನಿಮ್ ತಾಯಿ ಅಂತ ಹೇಳ್ಕೊಳಕ್ ಆಗೋದಿಲ್ಲ, ನನ್ಗೆ ಸ್ವಲ್ಪ ಟೈಮ್ ಬೇಕು, ನನ್ಗೇನೋ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೂ ಒಂದ್ ಟೈಮ್ ಬರುತ್ತೆ, ಆಗ ನಾನೇ ಬಂದು ಎಲ್ಲರ ಹತ್ರನೂ ಹೇಳಿ ನಿನ್ನ ಕರ್ಕೊಂಡು ಹೋಗ್ತೀನಿ ಕ್ರಿಶ್ ಅಂತ ರೋಹಿಣಿ ಹೇಳ್ದಾಗ, ಆ ಟೈಮ್ ಯಾವಾಗಮ್ಮ ಬರುತ್ತೆ, ಇನ್ನು ಎಷ್ಟ್ ದಿನ ಅಂತ ನಾನು ನೀನು ದೂರ ಇರ್ಬೇಕು ಅಂತ ಕ್ರಿಶ್ ಹೇಳ್ದಾಗ, ಇನ್ ಸ್ವಲ್ಪ ದಿನ ಕಣೋ ಪುಟ್ಟ, ಆಮೇಲೆ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಕ್ರಿಶ್, ನಾನಾಗ್ ನಾನು ಹೇಳೋವರೆಗೂ ನೀನು ಯಾರ ಹತ್ರನೂ ನಾನೇ ನಿನ್ ತಾಯಿ ಅಂತ ಹೇಳ್ಕೋಬಾರ್ದು ಅಂತ ಕ್ರಿಶ್ ಹತ್ರ ಮಾತ್ ತಗೋತಾಳೆ ರೋಹಿಣಿ. ಆಗ ತುಂಬಾನೇ ಬೇಜಾರಾಗುತ್ತೆ. ಸರಿ ಆಯ್ತು, ಅವರೆಲ್ಲ ಬರಕ್ ಮುಂಚೆ ನೀವಿನ್ ಹೊರಡಿ ಅಂತ ರೋಹಿಣಿ ಹೇಳ್ದಾಗ, ಅಮ್ಮ ಇಲ್ಲೇ ಇರ್ತೀವಿ, ನಾನ್ ಯಾರಿಗೂ ಹೇಳ್ಬಾರ್ದು ಅಂದ್ರೆ ನನ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡು, ಹಾಗೇನೆ ನನ್ ಜೊತೆ ಆಟ ಆಡಮ್ಮ ಅಂತ ಇಲ್ಲಿ ಕ್ರಿಶ್ ಹೇಳ್ದಾಗ, ಸರಿ ಆಯ್ತು, ಆದ್ರೆ ಅವ್ರು ಬರಕ್ ಮುಂಚೆ ನೀವು ಹೋಗ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ಏನೇ ಇದು, ಈಗ ತಾನೇ ಅವ್ನ್ ಖುಷಿಯಿಂದ ನಿನ್ ಜೊತೆ ಮಾತಾಡ್ತಿದ್ದಾನೆ, ನೀನೇ ತಾಯಿ ಅಂತ ಈಗ ತಾನೇ ಗೊತ್ತಾಗಿದೆ, ಆಗ್ಲೇ ಅವನ್ನ ಕಳ್ಸೋ ಮಾತಾಡ್ತಿದ್ಯಲ್ಲ ಅಂತ ಇಲ್ಲಿ ರೋಹಿಣಿ ತಾಯಿ ಹೇಳ್ದಾಗ, ಇನ್ನೇನ್ ಮಾಡ್ಬೇಕು, ಅವ್ರು ಬರೋವರೆಗೂ ಎಲ್ಲ ನಿಮ್ನೆಲ್ಲ ಕೂರಿಸ್ಕೊಂಡು ಇಲ್ಲೇ ಕೂತ್ಕೋಬೇಕಾ, ಅಕಸ್ಮಾತ್ ಏನಾದ್ರು ನಾನ್ ಸತ್ಯ ಹೇಳಿದ್ರೆ ಏನಾಗತ್ತೆ ಅಂತ ಗೊತ್ತಲ್ವಾ, ಮೀನನ್ನ ಅತ್ತೆ ಹೇಗ್ ನಡ್ಸ್ಕೋತಾರೆ ಅಂತ ನೀನೇ ನೋಡ್ದಲ್ಲ ಅಮ್ಮ ಅಂತ ಇಲ್ಲಿ ರೋಹಿಣಿ ಹೇಳ್ದಾಗ, ಹೌದು ಕಣೆ, ಆದ್ರೂ ನಿನ್ನ ಅತ್ತೆ ಇಷ್ಟು ಕೆಟ್ಟವರು ಅಂತ ಅನ್ಕೊಂಡಿರ್ಲಿಲ್ಲ, ಪಾಪ ಆ ಮೀನಾ ಎಷ್ಟೆಲ್ಲ ಅವಮಾನ ಮಾಡಿ ಹೇಗೆಲ್ಲ ಮಾತಾಡ್ತಾರೆ ಅವ್ರ ಜೊತೆ ಅಂತ ರೋಹಿಣಿ ತಾಯಿ ಹೇಳ್ದಾಗ, ನನ್ ಪರಿಸ್ಥಿತಿ ಸತ್ಯ ಏನಾದ್ರು ಗೊತ್ತಾದ್ರೆ ಅದಕ್ಕಿಂತ ಕೀಳ್ ಮಟ್ಟಕ್ಕೆ ಹೋಗ್ಬಿಡುತ್ತೆ, ಈ ಮನೆ ಕೆಲ್ಸದವಳಿಗಿಂತ ಕೀಳಾಗ್ಬಿಡ್ತೀನಿ ನಾನು, ಅದಕ್ಕೋಸ್ಕರನೇ ಎಲ್ಲ ಸತ್ಯನೂ ಮುಚ್ಚಿಟ್ಟಿ ಸುಮ್ನೆ ಇರೋದು, ಅದಕ್ಕೂ ಒಂದ್ ಟೈಮ್ ಬರೋವರೆಗೂ ಎಲ್ಲರೂ ವೇಟ್ ಮಾಡ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯ್ತು, ಬೇಗ ಬನ್ನಿ ಹೋಗೋಣ ಅಂತ ಹೇಳಿದಾಗ, ಅಲ್ಲ ಕಣೆ, ಸೂರ್ಯ ಮತ್ತೆ ಮೀನಾಗ್ ಹೇಳ್ದೆ ಹೇಗೆ ಹೋಗೋದು ಅಂತ ರೋಹಿಣಿ ತಾಯಿ ಹೇಳ್ತಾರೆ. ಮತ್ತೆ ಅವ್ರಿಗೆ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ, ನಾಳೆ ಹೇಗೋ ಬ್ಯಾಂಡೇಜ್ ತೆಗಿತೀವಿ ತಾನೆ, ಬನ್ನಿ ಹೋಗೋಣ ಅಂತ ರೋಹಿಣಿ ಹೇಳಿ ಬ್ಯಾಗ್ ಪ್ಯಾಕ್ ಮಾಡ್ತಿರ್ತಾಳೆ. ಅಮ್ಮ, ನನ್ಗೊಂದು ಆಸೆ, ಏನ್ ಗೊತ್ತಾ, ನನ್ನ ಅಮ್ಮ ಅಂತ ಹೇಳ್ಬೇಕಾದ್ರೆ ಬ್ಯಾಂಡೇಜ್ ತೆಗ್ದಿದ ತಕ್ಷಣ ನಿನ್ನ ನೋಡ್ಬೇಕು ಅಂತ ಆಸೆ ಆಗ್ತಿದೆ, ಪ್ಲೀಸ್ ಅಮ್ಮ, ನಾಳೆ ಬ್ಯಾಂಡೇಜ್ ತೆಗಿಯುವಾಗ ನೀನ್ ನನ್ನ ಕಣ್ಮುಂದೆನೇ ಇರ್ತೀಯಾ ಅಂತ ಕ್ರಿಶ್ ಕೇಳ್ಕೊಂಡಾಗ, ಸರಿ ಕ್ರಿಶ್ ಆಯ್ತು, ನಿನ್ ಕಣ್ಮುಂದೆನೇ ಇರ್ತೀನಿ, ಆದ್ರೆ ಮೊದ್ಲು ನಾವು ಇಲ್ಲಿಂದ ಹೋಗ್ಬೇಕು ಬಾ ಅಂತ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಿರ್ತಾರೆ. ಆದ್ರೂ ಮೀನಾ ಆಂಟಿ ಮತ್ತೆ ಸೂರ್ಯ ಅಂಕಲ್ಗೆ ಹೇಳ್ದೆ ಹೇಗೆ ಹೋಗೋದು, ಅವ್ರಿಗೆ ಹೇಳ್ಬಿಟ್ಟು ಹೋಗೋಣ ಅಂತ ಕ್ರಿಶ್ ಹೇಳ್ದಾಗ, ಏಯ್ ಹೇಳೋದ್ ಅರ್ಥ ಆಗ್ತಿಲ್ವೇನೋ ನಿನ್ಗೆ, ಅವಳ ಹತ್ರ ಏನು ಮಾತಾಡ್ಬಾರ್ದು, ಕ್ಲೋಸ್ ಆಗಿರ್ಬಾರ್ದು ಅಂತ ಹೇಳ್ದೆ ತಾನೇ, ಅರ್ಥ ಆಗಲ್ವಾ ನಿನ್ಗೆ, ಆಮೇಲೆ ನಾನು ಊರಿಗೆ ಬರಲ್ಲ ಕ್ರಿಶ್ ಅಂತ ಕೋಪ ಮಾಡ್ಕೊಂಡು ರೋಹಿಣಿ ಹೇಳ್ದಾಗ, ಇಲ್ಲಮ್ಮ ಸಾರಿ, ಮತ್ತೆ ಆತರ ಮಾತಾಡಲ್ಲ ಬಿಡು ಅಂತ ಕ್ರಿಶ್ ಹೇಳ್ತಾನೆ. ಯಾಕೆ ಅವನ್ನ ಆತರ ಹೆದರ್ಸ್ತಾ ಇದ್ಯಾ, ಅಷ್ಟಕ್ಕೂ ಮೀನಾ ಕೂಡ ಅಷ್ಟೇ ಚೆನ್ನಾಗಿ ಕೃಷ್ಣ ನೋಡ್ಕೋತಾಳೆ ಅಂತ ರೋಹಿಣಿ ತಾಯಿ ಹೇಳ್ದಾಗ, ಈಗೇನು ಅವಳಿಗೆ ಅಂತ ಕೃಷ್ಣ ದತ್ತು ಕೊಡ್ತೀಯಾ, ಸುಮ್ನೆ ಏನೇನೋ ಮಾತಾಡ್ಬೇಡಿ, ನನ್ ಮಗ ಯಾರ ಮೇಲೂ ಅಷ್ಟೊಂದೆಲ್ಲ ಆಸೆ ಇಟ್ಕೊಳ್ಳೋದು ಮಾತಾಡೋದು ನನ್ಗೆ ಇಷ್ಟ ಆಗೋದಿಲ್ಲ, ಬಾ ಕ್ರಿಶ್ ಹೋಗೋಣ ಅಂತ ರೋಹಿಣಿ ಬ್ಯಾಗ್ ತಗೊಂಡು ಹೋಗ್ತಿರ್ತಾರೆ. ಅಷ್ಟ್ರಲ್ಲಿ ಸೂರ್ಯ ಬಂದಿರೋದನ್ನ ನೋಡಿದ ತಕ್ಷಣ ಶಾಕ್ ಆಗಿ ರೋಹಿಣಿ ಬ್ಯಾಗ್ನ ತಗೊಂಡು ಹೋಗಿ ರೂಮ್ ಒಳಗಡೆ ಬಚ್ಚಿಟ್ಟು ಬರ್ತಾಳೆ. ಮೀನಾ ಮತ್ತೆ ಪೂಜಾ ಇಬ್ರು ಕೂಡ ಊಟ ಮಾಡ್ತಿರ್ತಾರೆ. ನನಗೋಸ್ಕರ ಅಲ್ಲಿಂದ ಹೂ ಕಟ್ಟೋದ್ನ ಹೇಳ್ಕೊಡಕ್ ಬಂದ್ರಿ, ಜೊತೆಗೆ ಅಡಿಗೆ ನಾನೇ ಮಾಡ್ತೀನಿ ಅಂದ್ರು ನೀವೇ ಮಾಡಿದ್ರಿ, ಅದೇ ಮೀನಾ ಇಷ್ಟೊಂದು ಒಳ್ಳೆ ಗುಣ, ಬೇರೆಯವ್ರಿಗೋಸ್ಕರ ಇಷ್ಟೆಲ್ಲ ಮಾಡ್ತೀರಲ್ಲ ಅಂತ ಹೇಳಿದಾಗ, ಇದನ್ನೆಲ್ಲ ನನ್ ಚಿಕ್ಕ ವಯಸ್ಸಿಂದ ನನ್ನ ತಂದೆ ತಾಯಿ ಹೇಳ್ಕೊಟ್ಟಿರೋದು, ಯಾರು ಏನೇ ಮಾಡಿದ್ರು ಕೂಡ ಅವ್ರಿಗೆ ನಾವು ಒಳ್ಳೇದೇ ಮಾಡ್ಬೇಕು, ಅವರಿಂದ ನಾವೇನು ಬಯಸ್ಬಾರ್ದು ವಾಪಸ್ಸು ಅಂತ ರೋಹಿಣಿ ಹೇಳಿದಾಗ, ವಾವ್, ನಿಜವಾಗ್ಲೂ ಈ ತರದವ್ರು ಸಿಗೋದು ಜೀವನದಲ್ಲಿ ತುಂಬಾನೇ ರೇರು, ಅದ್ರಲ್ಲೂ ನಾನು ಕೂಡ ಈ ತರ ಇರಕ್ ಸಾಧ್ಯನೇ ಇಲ್ಲ, ಬೇರೆಯವರಿಂದ ಏನಾದ್ರು ಲಾಭ ಇದ್ರೆ ನಾನು ಅವ್ರ ಜೊತೆ ಚೆನ್ನಾಗಿ ಮಾತಾಡ್ತೀನಿ, ನಾನು ಕೂಡ ಈ ತರ, ಆದ್ರೆ ನೀವು ಮಾತ್ರ ಯಾಕೆ ಈ ತರ ಇಷ್ಟೊಂದು ಒಳ್ಳೆಯವರು, ನಿಮ್ಮ ಅತ್ತೆ ಅಷ್ಟೆಲ್ಲ ನಿನ್ಗೆ ಅವಮಾನ ಮಾಡಿದ್ರು ಕೂಡ ಅಷ್ಟೆಲ್ಲ ಚೆನ್ನಾಗಿ ಮಾತಾಡ್ತೀರಾ, ಅವ್ರನ್ನ ವಹಿಸ್ಕೊಂಡು ಮಾತಾಡ್ತೀರಾ, ಒಂದಿನಕ್ಕೂ ಕೋಪ ಮಾಡ್ಕೊಳ್ಳಲ್ಲ, ನಿಜವಾಗ್ಲೂ ನೀವು ಗ್ರೇಟ್ ಮೀನಾ, ನಿಮ್ಮಂತ ಹುಡುಗಿ ಸಿಗೋದು ಅಪರೂಪ ಅಂತ ಇಲ್ಲಿ ರೋಹಿಣಿ ಫ್ರೆಂಡ್ ಪೂಜಾ ಹೇಳಿದಾಗ, ನೀವು ಕೂಡ ತುಂಬಾನೇ ಒಳ್ಳೆಯವರು, ಅಷ್ಟಕ್ಕೂ ನಾನ್ ಮಾತ್ರ ಈ ತರ ಅಲ್ಲ, ನನ್ ಗಂಡ ಸೂರ್ಯ ಕೂಡ ಇದೇ ತರಾನೇ, ಯಾರಾದ್ರೂ ಕಷ್ಟ ಅಂತ ಬಂದಿದ ತಕ್ಷಣ ಅವ್ರಿಗೆ ಸಹಾಯ ಮಾಡಕ್ಕೆ ಅಂತ ಹೋಗ್ತಾರೆ ಅಂತ ಮೀನಾ ಹೇಳಿದಾಗ, ಗಂಡ ಹೆಂಡತಿ ಜೋಡಿ ತುಂಬಾನೇ ಚೆನ್ನಾಗಿದೆ ಅಂತ ಇಲ್ಲಿ ಪೂಜಾ ಹೇಳ್ತಾ ಇರ್ತಾಳೆ. ರೋಹಿಣಿ ಹೇಳ್ದಾಗೆ ಇವ್ರೇನ್ ಅಷ್ಟು ಕೆಟ್ಟವರಲ್ಲ, ತುಂಬಾನೇ ಒಳ್ಳೆಯವರು ಅಂತ ಪೂಜಾ ಮನ್ಸಲ್ಲೇ ಅನ್ಕೊಂಡು ಊಟ ಮಾಡ್ತಿರ್ತಾರೆ. ಸೂರ್ಯ ಬಂದಿದ ತಕ್ಷಣ, ಯಾಕಮ್ಮ ಮಲ್ಕೊಳ್ಳೋದ್ ಬಿಟ್ಬಿಟ್ಟು ಇಲ್ಲಿ ಕೂತಿದ್ದೀರಾ ಅಂತ ಹೇಳ್ತಾನೆ. ಅದು ಏನಿಲ್ಲ ಕಣಪ್ಪ, ಈಗ ತಾನೇ ಇವನು ಎಚ್ಚರ ಆದ, ನಿದ್ದೆ ಮಾಡ್ತಿದ್ದ, ಅದಕ್ಕೆ ಇಲ್ಲಿ ಕೂರ್ಸ್ಕೊಂಡು ಮಾತಾಡ್ತಿದ್ದೆ ಅಂತ ಹೇಳ್ತಿರ್ತಾನೆ ರೋಹಿಣಿ ತಾಯಿ. ಅಷ್ಟ್ರಲ್ಲಿ ರೋಹಿಣಿ ಬಂದಾಗ, ಏ ಪೌಡ್ರಮ್ಮ ಇದೇನಿದು, ನೀನ್ ಕೆಲ್ಸಕ್ಕೆ ಹೋಗಿಲ್ವಾ ಅಂತ ಸೂರ್ಯ ಹೇಳ್ದಾಗ, ನಾನು ಹೋಗೋದ್ ಲೇಟು ಅಂತ ರೋಹಿಣಿ ಹೇಳ್ತಾಳೆ. ಲೇಟಾ, ಏನ್ ಪೌಡ್ರಮ್ಮ, ಮನೆಯಿಂದ ಎಲ್ಲರಿಗಿಂತ ಮುಂಚೆ ನೀನೇ ಹೋಗ್ತಿದ್ದೆ, ಇವತ್ ನೋಡಿದ್ರೆ ನೀನ್ ಇನ್ನ ಇಲ್ಲೇ ಇದೆಯಾ ಅಂತ ಸೂರ್ಯ ಹೇಳ್ತಾನೆ. ಅದೆಲ್ಲ ನಿಮ್ಗೆ ಯಾಕೆ, ನನ್ನ ಇಷ್ಟ ಅಂತ ರೋಹಿಣಿ ಹೇಳ್ತಾಳೆ. ಆದ್ರೂ ಏನೋ ಮಿಸೋಡಿತಿದ್ಯಲ್ಲ, ನೀನ್ ಹೋಗಿಲ್ಲ ಅಂದ್ರೆ ಏನ್ ಅರ್ಥ, ಎಷ್ಟೇ ಆಗ್ಲಿ ಮನೇಲಿ ಕೂತಿ ಕೂತು ಅಭ್ಯಾಸ ಆಗ್ಬಿಟ್ಟಿದೆ ಗಂಡ ಹೆಂಡತಿಗೆ, ನಿನ್ ಗಂಡ ಇವತ್ತು ಕೆಲ್ಸಕ್ಕೆ ಹೋಗಿದ್ದ, ನೀನ್ ನೋಡಿದ್ರೆ ಮನೇಲಿ ಕೂತಿದ್ಯಾ ಅಂತ ಸೂರ್ಯ ಬೈತಾ ಇರ್ತಾನೆ. ಪೌಡ್ರಮ್ಮ ಆಮೇಲೆ ನೀನ್ ಏನಾದ್ರೂ ನಿನ್ ಗಂಡ ಪೆಂಗಿನ್ ತರ ಆಗ್ಬಿಟ್ಟಿ, ಆಮೇಲೆ ಮನೇಲೆ ಕೂತ್ಕೊಂಡು ಸೋಂಬೇರಿ ಅಂತ ಕೋಪ ಮಾಡ್ಕೊಂಡು ಸೂರ್ಯ ಹೇಳ್ದಾಗ, ಏ ಏನ್ರಿ ಯಾರ್ ಬಗ್ಗೆ ಮಾತಾಡ್ತಿದ್ದೀರಾ, ನನ್ ಗಂಡನ್ ಬಗ್ಗೆ ಯಾಕೆ ಮಾತಾಡ್ತಿದ್ದೀರಾ ಅಂತ ರೋಹಿಣಿ ಬೈತಿರ್ತಾಳೆ. ಬಿಡಪ್ಪ ಸೂರ್ಯ, ಏನ್ ಈ ತರ ಜಗಳ ಆಡ್ತಿದ್ದೀರಾ, ಹೋಗ್ಲಿ ಬಿಡಿ ಅಂತ ಇಲ್ಲಿ ರೋಹಿಣಿ ತಾಯಿ ಹೇಳ್ತಾರೆ. ಅಮ್ಮ ಕ್ರಿಶ್ಗೋಸ್ಕರ ಅಂತ ಊಟ ತಂದಿದ್ದೀನಿ ತಗೊಳ್ಳಿ ಅಂತ ಇಲ್ಲಿ ಸೂರ್ಯ ಕೊಟ್ಟಾಗ, ಇದೆಲ್ಲ ಯಾಕೆ, ಮೀನಾನೇ ಅಡಿಗೆ ಮಾಡಿ ಹೋಗಿದ್ಲು ಅಂತ ರೋಹಿಣಿ ತಾಯಿ ಹೇಳಿದಾಗ, ಇಲ್ಲಮ್ಮ, ಈ ಹೋಟೆಲಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಡಿಗೆ, ಅದಕ್ಕೆ ತಗೊಂಡ್ ಬಂದಿದ್ದೀನಿ, ನೀವು ಅವ್ರಿಗೆ ಊಟ ಮಾಡಿಸ್ತೀರಿ ಅಂತ ಕ್ರಿಶ್ಗೆ ಊಟ ತಂದ್ಕೊಟ್ಟು ಸೂರ್ಯ ರೂಮ್ಗೆ ಹೋಗಿರ್ತಾನೆ. ಅಷ್ಟರಲ್ಲಿ ರೋಹಿಣಿ ಹೇಳ್ತಾಳೆ, ಇವತ್ತು ಒಂದಿನ ಇಲ್ಲೇ ಇರಿ, ನಾಳೆ ಬ್ಯಾಂಡೇಜ್ ತೆಗೆದ್ಮೇಲೆ ಊರಿಗೆ ಹೋಗ್ತೀರಲ್ವಾ, ಇನ್ನೇನ್ ಮಾಡಕ್ಕಾಗತ್ತೆ, ಮನೆಗೆ ಬೇರೆ ಸೂರ್ಯ ಬಂದ್ಬಿಟ್ಟಿದ್ದಾನೆ, ಇನ್ನು ಅವ್ನು ಎಲ್ಲೂ ಹೋಗಲ್ಲ ಅನ್ಸುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಹಾಗಾದ್ರೆ ಇನ್ನೂ ಒಂದಿನ ನಮ್ಮಮ್ಮನ ಜೊತೆ ಇರ್ಬೋದು ನಾನು ಅಂತ ಕ್ರಿಶ್ ಹೇಳಿದಾಗ, ಹೇ ಕ್ರಿಶ್, ನಿನ್ಗೇನ್ ತಲೆ ಕೆಟ್ಟಿದ್ಯಾ, ಹೇಳ್ದೆ ತಾನೆ ಅಮ್ಮ ಅಂತ ಹೇಳ್ಬೇಡ ಅಂತ ಕೋಪ ಮಾಡ್ಕೊಂಡು ರೋಹಿಣಿ ಬೈತಿರ್ತಾಳೆ. ಅಯ್ಯೋ ಬಿಡೆ, ಯಾಕೆ ಆತರ ಗದ್ರತೀಯ ಅವನ ಮೇಲೆ, ಆಯ್ತು ಬಿಡು, ಇನ್ನೊಂದ್ಸಲಿ ಅವನು ಹೇಳಲ್ಲ, ಕ್ರಿಶ್ ಅಮ್ಮ ಅಂತ ಹೇಳ್ಬೇಡ ಕಣಪ್ಪ ಅಂತ ಇಲ್ಲಿ ರೋಹಿಣಿ ತಾಯಿ ಹೇಳ್ಕೊಡ್ತಾರೆ. ಹಾಗೆ ಇಲ್ಲಿ ರೋಹಿಣಿ ಊಟ ಮಾಡಿಸ್ಬೇಕಾದ್ರೆ, ಅಯ್ಯೋ ಏನಿದು ಆಶ್ಚರ್ಯ, ಅಲ್ಲ ಈ ಪೌಡ್ರಮ್ಮ ಕ್ರಿಶ್ಗೆ ಊಟ ಮಾಡಿಸ್ತಿದಾರ ಅಂತ ಶಾಕ್ ಆಗಿ ನೋಡ್ತಾ ಇರ್ತಾನೆ ಸೂರ್ಯ. ಆಗ ಇಲ್ಲಪ್ಪ, ಇವನು ಹಠ ಮಾಡ್ತಿದ್ದ ಊಟ ಮಾಡಲ್ಲ ಅಂತ, ಅದಕ್ಕೆ ಅವರೇ ರೋಹಿಣಿ ಅವರೇ ಊಟ ಮಾಡಿಸ್ತೀನಿ ಅಂದ್ರು, ನಿನ್ಗೆ ಗೊತ್ತಲ್ಲ ಕ್ರಿಶ್ ಹೇಗೆ ಅಂತ, ಹೊಸಬ್ರ ಜೊತೆ ತುಂಬಾ ಚೆನ್ನಾಗಿ ಹೊಂದ್ಕೋತಾನೆ ಅಂತ ರೋಹಿಣಿ ತಾಯಿ ಹೇಳ್ತಾರೆ. ಅದೇ ನನ್ಗೂ ಆಶ್ಚರ್ಯ ಆಗ್ತಿರೋದು, ಏನೋ ನಮ್ ಲಕ್ಕಿ ಹೇಳ್ತಿರ್ತಾರೆ ಯಾವಾಗ್ಲೂ, ಏನಾದ್ರೂ ಒಳ್ಳೇದ್ ಕೆಲಸ ಮಾಡ್ತಾರೆ, ಆದ್ರೆ ಅವ್ರ ಮನ್ಸಲ್ಲಿ ಬೇರೆ ಏನೇನೋ ಇರುತ್ತಂತೆ, ಯಾರು ಗೊತ್ತು ಅಂತ ಸೂರ್ಯ ಹೇಳ್ದಾಗ, ಏನೀಗ ಹಾಗಾದ್ರೆ ಏನ್ ಅರ್ಥ, ನಾನು ಊಟ ಮಾಡಿಸ್ಬಾರ್ದಾ ಅಂತ ರೋಹಿಣಿ ಹೇಳ್ದಾಗ, ಅಯ್ಯೋ ಇಲ್ಲ ಪೌಡ್ರಮ್ಮ, ಊಟ ಮಾಡಿಸು ಮಾಡಿಸು, ಪಾಪ ಕ್ರಿಶ್ ಮಾತ್ರೆ ತಗೋಬೇಕು ಅಂತ ಇಲ್ಲಿ ಸೂರ್ಯ ಹೇಳಿ ಹೋಗ್ತಾನೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಏನಮ್ಮ ಇಷ್ಟೊತ್ತಾಯ್ತು ಅಂತ ಸೂರ್ಯ ಹೇಳ್ದಾಗ, ನನಗೋಸ್ಕರ ಅಂತ ಪೂಜಾ ಅವರು ಹೊರಗಡೆಯಿಂದ ಏನೋ ತರಿಸಿದ್ರು, ನಾವಿಬ್ರು ಅಡ್ಗೆ ಮಾಡ್ಕೊಂಡು ಆಮೇಲೆ ತಿಂದು ಚೆನ್ನಾಗಿ ಮಾತಾಡ್ಕೊಂಡ್ ಬಂದ್ವಿ, ನೀವ್ ಅನ್ಕೊಂಡಾಗಲ್ಲ ಅವರು ತುಂಬಾನೇ ಒಳ್ಳೆಯವರು ಅಂತ ಇಲ್ಲಿ ಮೀನಾ ಹೇಳ್ತಾಳೆ. ಏನೋಪ್ಪ ಎಲ್ಲ ವಿಚಿತ್ರವಾಗಿದೆ, ಅಂದಾಗೆ ಈ ಕ್ರಿಶ್ ಊಟ ಮಾಡ್ದ, ಅವನ್ಗೆ ಊಟ ಮಾಡ್ಸಿದ್ ಯಾರು ಅಂತ ಗೊತ್ತಾ ಅಂತ ಸೂರ್ಯ ಹೇಳ್ದಾಗ, ಯಾರು ನೀವೇ ಮಾಡ್ಸಿರ್ತೀರಾ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಇಲ್ಲ, ಪೌಡ್ರಮ್ಮ ಮಾಡ್ಸಿದ್ದು, ನನ್ಗೆ ಆಶ್ಚರ್ಯ ಆಗೋಯ್ತು ಅಂತ, ನಿಜವಾಗ್ಲೂ ನಂಬಕ್ಕೆ ಆಗ್ಲಿಲ್ಲ ನನ್ಗೆ ಅಂತ ಸೂರ್ಯ ಹೇಳ್ದಾಗ, ಅವರು ಒಬ್ಬ ಹೆಣ್ಣಲ್ವೇನ್ರಿ, ನನ್ ತರಾನೇ ಅವ್ರಿಗೂ ಕೂಡ ತಾಯಿ ಮನ್ಸು ಅನ್ನೋದು ಇದ್ದೇ ಇರುತ್ತೆ, ಮಕ್ಳನ್ನ ನೋಡಿದ್ರೆ ಯಾರಗ್ ತಾನೇ ಇಷ್ಟ ಆಗಲ್ಲ, ಅದಕ್ಕೆ ಊಟ ಮಾಡ್ಸಿದ್ದಾರೆ ಬಿಡಿ ಅಂತ ಮೀನಾ ಹೇಳ್ದಾಗ, ಅಮ್ಮ ತಾಯಿ ನಿನ್ ತರ ನನಗಂತೂ ಯೋಚನೆ ಮಾಡಕ್ ಬರಲ್ಲ ಬಿಡಮ್ಮ ಅಂತ ಸೂರ್ಯ ಹೇಳ್ತಾನೆ. ಆಗ ಈಗ ನೋಡಿ ನಾನೇನ್ ತಾಯಿ ಆಗಿದ್ದೇನಾ, ನೀವ್ ನೋಡಿದ್ರೆ ಅಮ್ಮ ತಾಯಿ ಅಂತ ಹೇಳ್ತಾ ಇದ್ದೀರಾ, ಅದೇ ತರಾನೇ ಎಲ್ಲರ ಮನ್ಸಲ್ಲೂ ಒಂದು ತಾಯಿ ಅನ್ನೋ ಗುಣ ಇದ್ದೇ ಇರುತ್ತೆ ಅಂತ ಮೀನಾ ಹೇಳ್ತಾಳೆ. ಏನೋ ಗೊತ್ತಿಲ್ಲ, ಆದ್ರೆ ನನಗಂತೂ ಇದಂತೂ ಆಶ್ಚರ್ಯ ಆಯ್ತು ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಇವಳನ್ನ ಇನ್ನೂ ಸ್ವಲ್ಪ ತಲೆ ಇಟ್ಕೋ ಅಂತ
ಅಂತ ಹೇಳಿದ್ರೆ ಚೆನ್ನಾಗಿ ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಕಳ್ಸಿದಾಳೆ ಆ ಪೂಜಾ, ನೋಡ್ಕೋತೀನಿ ಅವಳಿಗೆ ಅಂತ ಕೋಪ ಮಾಡ್ಕೊಂಡಿರ್ತಾಳೆ ರೋಹಿಣಿ. ಹಾಗೆ ಇಲ್ಲಿ ರೋಹಿಣಿ ಮೇಲೆ ಅನುಮಾನ ಶುರುವಾಗಿರುತ್ತೆ ಸೂರ್ಯಂಗೆ. ಯಾರ ಜೊತೆನೂ ಮಾತಾಡದೇ ಇರೋ ಈ ಪೌಡ್ರಮ್ಮ ನಿನ್ನೆ ಸಕ್ಕರೆ ವಿರುದ್ಧ ಮಾತಾಡಿ ಆ ಕೃಷ್ಣ ಮನೇಲಿ ಉಳಿಸ್ಕೊಂಡ್ರು, ಹಾಗೇನೆ ಇವತ್ತು ಊಟ ಮಾಡಿಸ್ತಿದಾರೆ, ಏನದ್ರ ಅರ್ಥ ಅಂತ ಯೋಚನೆ ಮಾಡ್ತಿರ್ತಾರೆ.
ಯೋಚನೆ ಮಾಡ್ತಿರ್ತಾನೆ ಸೂರ್ಯ. ಪೌಡರ್ ಮೇಲೆ ಅಂತೂ ತುಂಬಾನೇ ಅನುಮಾನ ಮೂಡಿರುತ್ತೆ ಅಂತ ಹೇಳ್ಬೋದು ಸೂರ್ಯನ ಮನಸ್ಸಿನಲ್ಲಿ. ಅದಲ್ಲದೆ ಮನೆಯವರಿಗೆಲ್ಲ ಸತ್ಯ ಗೊತ್ತಾಗುತ್ತೋ ಇಲ್ವೋ ಅನ್ನೋದೆಲ್ಲರೂ ತುಂಬಾನೇ ಕಾತುರದಿಂದ ಕಾಯ್ತಿದ್ರೆ. ಆಲ್ಮೋಸ್ಟ್ ಇದು ಕನ್ಸು ಅಂತಾನೆ ಹೇಳ್ಬೋದು. ಹೌದು, ಇಷ್ಟು ಬೇಗ ಸೀರಿಯಲ್, ಇಷ್ಟು ಬೇಗ ರೋಹಿಣಿ ವಿಷಯ ಎಲ್ಲರಿಗೂ ಗೊತ್ತಾಗಲ್ಲ, ಇದಂತೂ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಇದು ಆಗಿತ್ತು ನಾಳೆ ಸಂಚಿಕೆ ಆಸೆ ಸೀರಿಯಲ್. ಈ ವಿಡಿಯೋ ನಿಮಗೆ ಏನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.